ಬಸಮ್ಮ ಬಸಪ್ಪ ಮಾದರ್ ಅವರು ಒಂದೇ ನಾಮಪತ್ರ ಸಲ್ಲಿಕೆಯಾಗಿತ್ತು. ಅವರಿಗೆ ಸೂಚಕರಾಗಿ ಶ್ರೀ ಪಂಪನಗೌಡ ಕೆ ಜಾಲ್ಕಟ್ಟಿ ಅವರು ಸೂಚಕರಾಗಿ ಕೂಡ ಸೈನ್ ಕೂಡ ಮಾಡಿದ್ರು. ಹೀಗಾಗಿ ಒಂದೇ ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಶ್ರೀಮತಿ ಬಸಮ್ಮ ಬಸಪ್ಪ ಮಾದರ್ ಅವರು ಮುಂದಿನ ಅಧ್ಯಕ್ಷ ಅವಧಿಗೆ ಅಧ್ಯಕ್ಷರಾಗಿದ್ದನ್ನು ಘೋಷಿಸಿ ಘೋಷಿಸಿದ್ದೇನೆ. ಆಯ್ತಾ? Thank you.
ಎಲ್ಲರಿಗೆ ನಮಸ್ಕಾರಗಳು. ಹಿಂದೆ ನಮ್ಮ ತಾಯಿಯವರು ಅಧ್ಯಕ್ಷರಿದ್ದರು. ನಾವು ಅರ್ಧ ಅರ್ಧ ನಮ್ಮ ಅಕ್ಕವ್ರವರು. ಅದಕ್ಕೋಸ್ಕರ ನಾವು ಅರ್ಧ ಅವಧಿ ಬಿಟ್ಟು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದೇ ಮಾತನ್ನು ಉಳಿಸ್ಕೊಂಡು ಹೊಂಟಿವಿ ಅಂತೇಳಿ ಈ ಸಭೆಯಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಾನು ಯಲ್ಲಪ್ಪ ಮಾದಾರ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ.
ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧ ಅವಿರೋಧವಾಗಿ ಬಸಮ್ಮ ಬಸಪ್ಪ ಮಾದಾರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಕೊಣ್ಣೂರು ಮತ್ತು ಪಡೇಕ್ನೂರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದು ಎರಡು ಹಳ್ಳಿ. ಎರಡು ಹಳ್ಳಿಯಲ್ಲಿ ಜನರ ಜನರಿಗೆ ಏನೇ ಏನಾದರೂ ತೊಂದರೆಗಳು ತೊಂದರೆಗಳು ನೀರಿನ ಸಮಸ್ಯೆ ಇರ್ಬೋದು, ಈ ಸುತ್ತಮುತ್ತಲಿನ ನೈರ್ಮಲ್ಯ ನೈರ್ಮಲ್ಯ ಕೆಲಸಗಳು ಇರ್ಬೋದು, ಯಾವುದೇ ರೀತಿಯಿಂದ ಜನರಿಗೆ ಏನೋ ತೊಂದರೆ ಆಗದ್ರಂಗ ನೋಡ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತೇನೆ.
ಮಾಜಿ ಅಧ್ಯಕ್ಷ ಶಂಕರಗೌಡ ನಿಂಗದಳ್ಳಿ.
ಹಾ.
ಮಾಜಿ ಅಧ್ಯಕ್ಷರು.